ಎಲ್ರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಪಾರಿಜಾತದ ಮಾತುಕತೆ ಮುಂದುವರಿಕೆ ಭಾಗ. ನಾವು ನಿನ್ನಿನ ಮಾತುಕತೆಯಲ್ಲಿ ಕೃಷ್ಣ ಸತ್ಯಭಾಮೆ ಮತ್ತು ರುಕ್ಮಿಣಿಯರನ್ನು ಉದ್ದೇಶಿಸಿ ಹೇಳಿದಂತಹ ಪದ್ಯವನ್ನು ನೋಡಿದ್ವಿ ನಾವು. ಅಪರಾಳ ತಮ್ಮಣ್ಣನ ಪಠ್ಯದಲ್ಲಿ ನೋಡ್ತಾ ಇದ್ವಿ ನಾವೀಗ. ಇವತ್ತು ಆ ಪಠ್ಯದಲ್ಲಿ ಸತ್ಯಭಾಮೆ ಕೃಷ್ಣನನ್ನು ಮೊದಲಿಸ್ತಕ್ಕಂಥ ಕೃಷ್ಣನನ್ನು ಕುರಿತು ಒಂದು ಇಪ್ಪತ್ತು ನುಡಿಗಳ ಒಂದು ದೀರ್ಘವಾದಂಥ ಒಂದು ಪದ್ಯ ಇದೆ, ನೋಡೋಣ ಇವತ್ತು ದಿವಸ. ತನ್ನ ಕಣ್ಣೊಳು ಒನಕೆ ಇಟ್ಟು ಅನ್ಯರ ಕಣ್ಣ ಕಸವನಾಯ್ದಂತೆ ಸತ್ಯಭಾಮೆ ಹೇಳ್ತಾಳೆ, ನಿನ್ನ ಆಚರಣೆ ನೀನೇ ಮೆಚ್ಚಿದೋ ಕೃಷ್ಣ, ಇನ್ನೊಬ್ಬರು ಇದೆಂದು ಅರುಹುದೋ? ದಾನವಾರುಗ್ರ ತಪ ಮಾಡಿ ನಾನಾ ವರಂಗಳ ಪಡಿಯೇ, ನೀ ನೋಡಿ ಸೈರಿಸದಲೆ ಕೆಡಿಸಿದಿ, ಅನ್ಯಕಾರಿ ನೀ ಪರದೇವತೆಯೇ. ಪತ್ತು ಗರ್ಭದಿ ನವಮಾಸ ಬ್ಯಾನಿ ತಿಂದು ಹೆತ್ತು ಮೆಗ್ ಮಗ್ಗಲೊಳಿಟ್ಟು ಅರ್ಥಿಯಿಂ ಜೋಗಳ ಹಾಡಿ ಬೆಳೆಸಿದಂತಹ ಹೆತ್ತಾಯಿ ದ್ರೋಹಿ ನೀನಲ್ಲವೇ? ಹೇಸಿಕಿಲ್ಲದೆ ಹುಳಿಬೆಣ್ಣೆಯ ಚೌರ್ಯಕ್ಕೆ ಆಸೆ ಬಿದ್ದವಾ ನೀನಲ್ಲೇ? ಮೋಸ ಮಾಡಿ ಗೊಲ್ಲರ ಸತಿಯರಿಗೆ ನೀ ಕಾಮನ್ಯಾಸ ಕಲಿಸಿದುದು ಬಲ್ಲೆ. ಅಂದರೆ ಶ್ರಾವಣ ಮಾಸದಲ್ಲಿ ಕೃಷ್ಣ ಹುಟ್ಟಿ ಒಂದೊಂದೇ ಒಂದೊಂದೇ ಹಂತವನ್ನು ಹೇಳ್ಕೊತ ಹೋಗ್ತಾ ಇದ್ದಾಳೆ ಅವಳು. ಅಂಜಿಕಿಲ್ಲದೆ ಶಬರೆ ಎಂಜಲ ತಿಂದ ಭಂಜನ ಲೋಕಪಾವನ ಕಂಜದಳಾಕ್ಷ ರಮಾಪತಿ ಚಂಚೆಯೇ ಮುಂಜರಳೆ ಗದನಲ್ಲವೇ. ಆಮೇಲೆ ಮುಂದೆ ದಶಾವತಾರದ ಕೆಲವು ಗುಣಗಳನ್ನು ಹೇಳ್ತಾ ಇದ್ದಾಳೆ. ವಾಲಿಯ ಕೊಂದವನ ಬಾಲೆಯ ಸುಗ್ರೀವಂಗೆ ಆಳಿಕೊಳ್ಳೆಂದಿಡಕೊಟ್ಟೆ, ಸಾಲದಿ ನ್ಯಾಯ ಸಲೆ ಋಷಿಪುತ್ರನ ಸಾಲುದಲೆಯ ಕುಟ್ಟಿಬಿಟ್ಟಿ, ಸೆರೆಬಿದ್ದ ಸತಿಗಾಗಿ ಸೇತುವೆ ಗಟ್ಟಿ ನೀನೂರಿ ಹೋಗಿಸಿದಂತಹ ಕರುಣಿ, ನೆರೆ ನವಮಾಸ ತುಂಬಿರೇ ಕಾಂತಾರಕ್ಕೆ ಕಳುಹಿದರಳೋ ತರುಣಿ, ಅರಿಯದೆ ನಿನ್ನದೇ ಬಿರಿಯಲೊದ್ದಾನೆ ಋಷಿವರ ಮಗದನು ಹದಿನೆಂಟು ಹರಿಬಾದೊಳಗೆ ಓಡಿಸಿ ಮಧುರಿಯ ಧರ್ಮಪುರವೆಂದು ಬಿಟ್ಟೋಡಿಸಿದಾನೆ.
ದಾನವ ಕೊಟ್ಟ ಬಲೀಂದ್ರನ ತುಳಿದಿ ನೀ, ದಾನಿ ರಾಧೆಯನ ಆಳಿದಿ. ಅದು ಅಳಿದಿ ಅಂತ ಬಳಸ್ಬೋದು. ಆನಂದದಿಂದರ್ಚಿಸಿದ ಭೂಪತಿಯ ಸ್ತಂಭಕ್ಕಾಗಿ ನಿಲ್ಲಿಸಿ ಇಬ್ಬಾಗ ಮಾಡಿಸಿದಿ. ಗುಣಸಮುದ್ರ ನೀನೆಂದು ನಂಬಿಕೆಯಿಂದ ಗುಣನಿಂದೆ ಕೀರ್ತನೆಗೈದೆ. ಅಣುಗೆಯನ್ನಪರಾಧ ಎಣಿಸದೆ ಗೊಲ್ಲರ ಅಣುಗ ನೀ ಎನ್ನ ರಕ್ಷಿಪುದು. ಹೇಳಿದವರ ಮಾತು ಆಲಿಸಿ ಕೇಳಿದೆ ಎನ್ನ ಆಲಯಕ್ಕಾಗಿ ನಡಿಬ್ಯಾಗ ಈ ಲೋಕದೊಳು ಅಶಿಕ್ಷತೆ ಎಂಬ ಅಪಕೀರ್ತಿ ನಿನ್ನ ಪಾಲಿಗೆ ನೀ ತರಬೇಡ ಅಂತ. ನೋಡು, ನೀ ಬರಲಿಲ್ಲ ಅಂತಂದ್ರೆ ಅಶಿಕ್ಷತ ಅಂತ ಸಮಾಜ ಕರೀತದ, ಆ ಅಪಕೀರ್ತಿ ನಿನ್ನ ಪಾಲಿಗೆ ಬರೋದು ಬೇಡ, ನಡಿ ನಮ್ಮ ಮನೆಗೆ ಅಂತ ಹೇಳ್ತಾಳೆ. ಪರಮಡುವೆ ಏನೋ ಪಾದಕ್ಕ ಪಾದ ತಲರೇಣು ಇಡುವೆನೋ ತಿಲಕ ಮಾಡಿ. ಹೇಳ್ಕೊತಾ ಇದ್ದಾಳೆ, ನಮ್ಮ ಮನೆಗೆ ಬಂದ ನಾನು ಏನು ಮಾಡ್ತೀನಿ ಅಂತ. ಸೆರೆ ಹಿಡಿದ ಎಳವನು ಹೆಣಲು ಕೊರಳಿಗೆ ಹಾಕಿ ಸೆಳೆವೆನು ಬಿಡಿಸುವರಾರು. ಬಾವನ್ನಕ್ಕೆ ಆಹಿ ಸುತ್ತದಿಂದದು ಎನ್ನ ಬಾಹುಗಳಿಂದ ಕಟ್ಟುವೆನು. ಮಾವಿನ ಹಣ್ಣಿಗೆ ಗಿಳಿ ಧುಮುಕಿದಂದಲೇ ಗಲ್ಲ ನೋವಂತೆ ಉಗಿರಲಿಕ್ಕುವೆನು. ಅಂಥ ಅದ್ಭುತವಾದ ಅಂಥ ಶೃಂಗಾರದ ಮಾತುಗಳಿವೆ. ಎನ್ನ ಪೋಲುವ ಚಲ್ವ ಹೆಣ್ಣೆ ನೀ ತೋರ ಗುಣಾರ್ಣವಕ್ಕೇನು ಮತ್ಸರವೇ. ಕಣ್ಣಲ್ಲಿ ನೋಡೆನ್ನ ಅವಯವ ಇಂದಿರೆ ಎನ್ನ ರೂಪ ಬಯಸುವಳು. ತಳಿರು ಸೋಲಿಪ ಪಾದ ತಳನೋಡು ಎನ್ನ ಪೊಳೆವ ಚಂದುಟಿ ತೊಂಡಿ ಹಣ್ಣೋ ಕಳಕಳ ಪಾಶಕ್ಕೆ ಕಮಲ ನೀರೊಳು ವ್ಯಾಕುಲ ಮನದಿಂದ ಮುಳುಗಿಹುದು. ಪೊನ್ನ ಕಲಶ ಜಕ್ಕಬಕ್ಕಿಯೋ ಬೆಳಲ್ಗಾಯೋ ಸ್ವರ್ಣಗಿರಿ ಕಂಜ ಮುಕುಳಗಳು ಎನ್ನ ಕುಚದ್ವಯಕ್ಕಾಗಿ ಗಿರಿ ಮುಳುಗುತ್ತಿರೇ ಬೆನ್ನಿಂದ ನೀನೆತ್ತಲಿಲ್ಲವೇ. ಎಳವಳ್ಳಿಯ ಪೋಲ್ ಚಲ್ವ ಕೋಮಲತನು ಪಳುಕುವ ಮಧ್ಯಪ್ರದೇಶ ಸುಳೆನಾಭಿ ಬಾಳಿದೊಡೆ ಕಂಗಳು ನೈದಿಲೆ ಸಲೆ ಕುಸುಮಾವ ಸೋಲಿಪಾವು. ಮಲ್ಲಿಗೆ ಪಲ್ವ ಮಂದಸ್ಮಿತ ಎನ್ನ ಹಲ್ಲಿಗೆ ಮೊಗ್ಗಿಗಳಿಡೆ ವಲ್ಯನೆಂಬೋ ಪರಿಯನ್ನ ರುಕ್ಮಿಣಿ ಚೆಲ್ಲಿದ್ದಾಳೇನೋ ಮೆಚ್ಚಿಕೆಯ. ಉಡಿದಳೆ ಎಣ್ಣೆಯ ತಲೆಗೆ ಒಲಿದು ಮದ್ದು ಮಾಡಿದಳೇನೋ ಮಾಯಾಕಾರಿ. ಏನು ತಲೆ ತಿಕ್ಕ್ಯಾಳೋ ನಿಂದಕ್ಕೆ. ಕೂಡಿದ್ದೇವು ಹಾಲು ಸಕ್ಕರೆ ಎಂದದೆ. ನಾವು ಹೆಂಗೆ ಕುಡ್ಕೊಂಡಿದ್ವಿ ಇಬ್ರು. ಸವತಿ ಮಾಡಿದಳು ಜೋಡ್ ಆಗಲ್ವಂತೆ, ಜೋಡ್ ಆಗಲ್ವಂತೆ ಅಥವಾ ಆಗಲ್ವಂತೆ ಆಗಲ್ವಂತೆ. ಕೊಡಿದ ಹಾಲಿಗೆ ಹುಳಿ ಎರೆದಳು, ಜೇನಿನ ಕೊಡದಳು ನೀರು ಬೆರೆಸಿದಳು, ಹಿಡಿದಳು ದ್ವೇಷಹವ ಅಹಿತದಿಂದ ಬೆಲ್ಲದ ಕೂಡಿದಚ್ಚು ಬೇವು ಮಾಡಿದಾಳು. ತನು ಮನ ಧನವನ್ನು ನಿನಗೆ ಒಪ್ಪಿಸಿದೆನೋ, ಮನ ಬಂದಂತೆ ನೀ ಮಾಡೋ, ಕನಿಕರ ಉಳ್ಳರೆ ಕಾಯ್ದುಕೋ, ದ್ರೌಪದಿ ನೆನೆಸಿದ್ದರ್ ಕಾಯ್ದೇ ಗೋಪಾಲ. ಬರೇ ದ್ರೌಪದಿ ನೆನೆಸಿದ್ರೆ ಆಕಿನ ಕಾಯ್ದೆ ನೀನು, ನೀ ಏನು ಮಾಡ್ಕೋತಿ ಮಾಡ್ಕೋ ಮರಾಯ, ನಾನಂಕರು ಬೇಡ್ಕೋತಾ ಇದ್ದೀನಿ ಅಂತಕೊಂಡು ಹೇಳಿ.
ಈ ಹರಿದಾಸರ ಒಂದು ಈ ಪದ್ಯದ ಒಂದು ಬಂಧ ಇದೆಯಲ್ಲ, ಇಲ್ಲಿ ಕೆಲವು ಸಲ ದೇವರನ್ನು ಮುದುಲಿಸಿ ನಿಂದಾಸ್ತುತಿಗಳಲ್ಲಿ ನಿಂದಾ ರೀತಿಯಲ್ಲಿ ಮಾಡಿ ಮತ್ತೆ ದೇವರನ್ನು ಕೇಳ್ಕೊಳ್ತಕ್ಕಂಥ ಒಂದು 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 ಪ್ರಕಾರ ಇದೆ. ನಿಂದಾಸ್ತುತಿಗಳಂತೂ ಕೆಲವು ಕಡೆ ಅವನು ಕರೆದಿದ್ದಾರೆ. ಅದೇ ರೀತಿಯಾದಂಥ ಒಂದು ಪದ್ಯ ಇದು, ಸತ್ಯಭಾಮೆ ಕೃಷ್ಣನನ್ನು ಕುರಿತು ಹೇಳ್ತಕ್ಕಂಥದ್ದು. ಸತ್ಯಭಾಮೆ ಇನ್ನೂ ಒಂದು ಪದ್ಯವನ್ನು ಹೇಳ್ತಾರೆ. ಒಟ್ಟು ಕೃಷ್ಣನನ್ನು ಒಲಿಸ್ಕೊಳ್ಬೇಕು. ಕೃಷ್ಣಸ್ತು ಭಗವಾನ್ ಸ್ವಯಂ, ಆ ನಂಬಿಕೆಯನ್ನು ಕಾಯ್ದುಕೊಳ್ಬೇಕು ಅಂತಕ್ಕಂಥದ್ದು ಸತ್ಯಭಾಮೆ. ಅದರಲ್ಲಿ ಮುಖ್ಯವಾಗಿ ರುಕ್ಮಿಣಿ ಹತ್ರ ಇದ್ದಂತಹ ಅವನನ್ನು ಎತ್ಕೊಂಡು ಹೋಗಬೇಕು ಅಂತನ್ನೋದು ಸತ್ಯಭಾಮೆಯ ಹಠ. ಮದನ ನಂಬಿಗೆನ್ನ ನೀ ಮುಂದ ಮಾಡಬೇಡ, ಯದುಕುಲಲಾಮ ಎನ್ನ ಮಂದಿರಕ್ಕೆ ಬಾರೋ, ನನ್ನ ಮಂದಿರಕ್ಕೆ ಬಾ. ಆರ್ತಳಾದನೆಲ್ಲೋ ಕಾಮಾತುರ ಬಲು ಹೊಲ್ಲ, ಸ್ವಾರ್ಥ ಮಾಡೋದಲ್ಲ ಅಬಲೆ ಧೂರ್ತಳೋ ನಾನಲ್ಲ. ಸ್ವಾರ್ಥ ಇಲ್ಲ ನಂದು, ನಾನು ಧೂರ್ತಳನೂ ಅಲ್ಲ ಅಂತ ಹೇಳ್ತಾನೆ. ಚಿಕ್ಕ ಬಾಲೆಂದನ್ನ ಬೆನ್ನ ಚಿತ್ತಜ ಬಿದ್ದಾನೋ, ಹೊಕ್ಕೆ ನಿನ್ನ ಮರೆಯ ಬಿಡಿಸಿಕೋ ಬಾರದೇನೋ. ಆಲರಂಬ ನಂಬಿಗೆ ನಾನು ಅಳಲುವುದು ನೋಡೋ, ಗಳಿಗೆ ತಾಳಲಾರೆಯನ್ನ ಘಾಸಿ ಮಾಡಬೇಡೋ. ಸತ್ಯಭಾಮೆ ಬಾರೋ ಕೃಷ್ಣ ನಮ್ಮನೆಗೆ ಪೋರರಾಟಕ್ಕೆ ಇದೇನು, ನಮ್ಮನೆಗೆ ಬಾರೋ ಕೃಷ್ಣ ಆಟ ಆಡಲಿಕ್ಕೆ. ಗಾರು ಮಾಡುವುದು ನಿನಗಿದು ಒಳ್ಳೀತೆ ಹಿಂದಿನ ತುರು, ಗಾರತನ ಇನ್ನೂ ಬಿಡದಾಯಿತೆ ಮನ್ಮಥ, ಮನಸೋರೆ ಗೊಂಬಾಗ ಕಣ್ಣಾರೆ ನೋಡುವುದು ರೀತೆ ಬಾರೋ ನಮ್ಮನೆಗೆ. ಈ ನಮ್ಮನೆಗೆ ಬಾ ಅಂತನ್ನುವ ಹಾಡುಗಳು ನಮ್ಮ ದಾಸರಲ್ಲಿ ಭಾಳ ಸಿಗ್ತಾವೆ. ಬಾರೋ ನಮ್ಮನೆಗೆ ಗೋಪಾಲ, ಮನೆಗೆ ಬಾರೋ ವೆಂಕಟೇಶ. ನಮ್ಮ ಶ್ರೀಪಾದರಾಜರ ಬಹು ಪ್ರಸಿದ್ಧವಾದಂಥ ಒಂದು ಪದ್ಯ, ಆಡು ಪೊಗೋಣೋ ಬಾರೋ ರಂಗ ಕೂಡಿ ಯಮುನೆ ತೀರದಲ್ಲಿ, ಚಿಣ್ಣಿ ಕೋಲು ಚೆಂಡು ಬುಗರೆ ಆಟೆಯನ್ನು ಆಟವನ್ನು ಆಡೋಣ. ಭಾಗವತದಲ್ಲಿ ಅವನು ಆಟ ಆಡಿದಂತಹದ್ದೇನಿದೆಯಲ್ಲ ಅದೆಲ್ಲವೂ ಬದುಕು. ಅದಕ್ಕೆ ಇಲ್ಲಿ ಕರಿತಾ ಇದ್ದಾಳೆ, ಇಲ್ಲಿ ನಮ್ಮ ಮನೆಗೆ ಬಾರೋ ಕೃಷ್ಣ ಅಂತಿಕೊಂಡು ಹೇಳಿ. ಕೃಷ್ಣ ಪೋರತನದಲ್ಲಿ ಮದಬೇರಿದ ಗಜ ಕೆಡಹಿ, ಮೀರಿದ್ದ ಜಠರನೆಲ್ಲ ಮುಡುಹಿ, ಬಿಲ್ಲು ಹಬ್ಬಕ್ಕೆ ಏರಿಸಿದೆ ಮುರಿದೇ ಕಾಲಿಲೆಡಹಿ, ಮಾವನ ಸುವಾ ಹೀರಿಕೊಂದೆ, ಹೆತ್ತವರ ನಾ ಸೆರೆ ಬಿಡಿಸಿದೆನೆಲ್ಲೆ, ಬಾರೆ ನಿಮ್ಮನಿಗೆ ಸತ್ಯಭಾಮೆ ಬಾರೆ ನಿಮ್ಮನಿಗೆ. ಇವ ಸತ್ಯಭಾಮೆಯನ್ನು ಕರಿತಾ ಇದ್ದಾನೆ. ಎಷ್ಟು ಅದ್ಭುತವಾದಂತಹ ಪದ್ಯ ಅಲ್ಲ. ಮೊದಲೆಲ್ಲ ಆ ರೀತಿ ಮಾಡಿ ಕರೆಯೋದು, ಕೃಷ್ಣ ಆಮೇಲೆ ಅಕ್ಕಿನ ಕರೆಯೋದು. ನಾ ಏನು ಮಾಡಿ ನಿನಗೇನು ಅಪಾದನೆ ಮಾಡಿದಲ್ಲ ಹಿಂದೆ, ಅಪಾದನೆ ಉತ್ತರಗಳನ್ನು ಕೊಡ್ತಾ ಅವಳನ್ನು ಕರಿತಾ ಇದ್ದಾನೆ.
ಬಿಲ್ಲು ಝೇಂಕರಿಸಿ ಶರಗಳೆಲ್ಲ ಪಿಡಿದಾನು ಕಾಮನಲ್ಲ ಕೈಲಾಗಲಿ ಝಾಡಿಸಿದ. ಇರುಳು ಹಗಲೆಲ್ಲ ಬಿಡದಾಲೆ ಪೀಡಿಸಿದ ಸವತಿ ಮಗನಲ್ಲೇ ನಿನ್ನ ತಡೆದವ ಬಲಿಮೆ ತೋರಿಸಂದಾಳೋ ಬಾರೋ ನಮ್ಮನೆಗೆ ಕೃಷ್ಣ. ಸತ್ಯಭಾಮೆ ಹೇಳ್ತಾ ಇದ್ದಾಳೆ. ಕೃಷ್ಣ ಅರವಿಂದ ಬಾಣಾವ ನಿನ್ನ ಅವಯವದೊಳಿಟ್ಟುಕೊಂಡು ದುರುಳೆ ಕಂದರ್ಪನ ಕಬ್ಬು ಬಿಲ್ಲ ಸೆಳೆದು ಹುಬ್ಬಿನ ನೆರೆಯಲಿಟ್ಟಾರೇನು ಅದು ಹಲ್ಲ ಅಯ್ಯ ಇನ್ನೆಷ್ಟ ಬರದ ಬಾಲೆ ಅರ್ಭಕನ ಅವ ಗುಣಗಳ ನೆನೆಸಿದೀ ಬಾರೆ ನಿಮ್ಮನೆಗೆ. ಸತ್ಯಭಾಮೆ ಅರ್ಭಕ ನೀ ಮೊಲೆಗೊಟ್ಟ ಒಳಸವ ಹೀರಿ ಕೊಂದದ್ದಿಲ್ಲೇ ಅರ್ಭಕ ಶಗಟನ್ನ ಒದೆಯಲಿಲ್ಲೇ ಮತ್ತಿಯ ಮರ ಅರ್ಭಕತನದಲ್ಲಿ ಕೆಡಹುವುದಿಲ್ಲೇ ಶಂಭರನ ಕೊಮ ಶಂಬರನ ಕೊಂದರ್ಪಕಾರತಿಯ ತಂದರ್ಪಕಾನೆಂದು ಸುರಿದಿ ಬಾರು ನಮ್ಮನೆಗೆ. ಇವಳು ಆ ಕೃಷ್ಣನ್ ಕರಿತಾಳ, ಕೃಷ್ಣ ಸತ್ಯಭಾಮೆಯನ್ನು ಕರಿತಾ ಇದ್ದಾನೆ. ಒಂದ ನಾಡಿದರೆ ಹನ್ನೊಂದು ನಾಡಿದಲ್ಲೇ ಅಂಧಕಾರ ಬಂದು ಮುಸುಕಿತಲ್ಲೇ ಪ್ರಾಯದವಳೆ ಮುಂದುಗಾಣದಳೆಂಬುದೋ ಸಿದ್ಧವಲ್ಲೇ ಎನ್ನ ಮನಸ್ಸು ಬಂದರೆ ಬಾಹಿನಿ ನಿರ್ಬಂಧವೇ ಕೋಕಿಲಗಾನೆ ಬಾರೆ ನಿಮ್ಮನಿಗೆ. ನಿಮ್ಮನಿನೇ ಇದು, ನಾ ಎಲ್ಲಿ ನಾ ಎಲ್ಲಿರ್ತೀನಿ ಅದು ನಿಮ್ಮನಿ. ಎಷ್ಟು ಅಂಥ ಅಂಡರ್ಸ್ಟ್ಯಾಂಡಿಂಗ್ ಇದೆ ಇದು. ನಾಥನ್ ಎಲ್ಲಿರ್ತಾನೆ, ಪತಿ ಇದ್ದದ್ದೇ ಪತ್ನಿ ಗ್ರಹ ಅದು ಅಂತ ಅನ್ನೋದನ್ನು ಭಾಳ ಸೂಕ್ಷ್ಮವಾಗಿ ಮತ್ತು ಸೂಚ್ಯವಾಗಿ ಹೇಳ್ತಾ ಇದ್ದಾನೆ. ಸರಸಿಜಾಕ್ಷ ನಿನ್ನ ಅಪಹರಿಸಿ ಕೊಂಡಾಳೇನು, ಭುವನಾದರಸುತನವು ಈಕೆಗೆ ಬಂತೇನೋ, ಯಾದವರೊಳೊಬ್ಬ ಅರಸುತನಕ್ಕೆ ಆರು ಹಾಲಿಲ್ಲವೇನೋ, ಸ್ತ್ರೀರಾಜ್ಯವನ್ನು ಮೆರೆಸಿತೋ ದ್ವಾರಕಿ ಮುರಹರ ನಿನ್ನ ಮಹಿಮೆ ಬಾರೋ ನಮ್ಮನಿಗೆ. ಸತ್ಯವಾಗಿ ಹೇಳ್ತಕ್ಕಂಥ ಮಾತು. ಕೃಷ್ಣ ವಾರಿಜಾಕ್ಷಿ ನೀನು ಶುದ್ಧ ಬ್ರಾಹ್ಮಕಳೆ, ರುಕ್ಮಿಣಿಗೆ ಏರಿ ಒಂದೇ ರಥದಲ್ಲಿ ಹೋಗಿದ್ದೆ, ದೇವಿಯ ಪೂಜೆ ಮಾಡು, ತಿರಲು ಕರವ ಪಿಡಿದು ಗೆದ್ದೆ, ಜೀವ ಮೆಚ್ಚಿಸಿ ತೋರಿ ತಂದೆ, ಇವಳಿಗಿಂತ ಮೀರದ ಹೆಂಗಳಿನ್ನಾರೇ ಬಾರೆ ನಿಮ್ಮನಿಗೆ. ಸತ್ಯಭಾಮೆ ಸೋದರನ ಗಡ್ಡ ಮುಂಡೆ ಆದರದಿ ತೆಗೆಸಿದೆ, ನಿಶ್ಚಯವಾದ ಗಂಡನೊಬ್ಬನಲ್ಲೇ ಬಿಟ್ಟು ಅಂತರಂಗದಿ ಭೇದದಿಂದ ದ್ವಿಜನ ಕಳುಹಿಸಿಕೊಟ್ಟು ಅಯ್ಯಯ್ಯೋ ಅನುವಾದ ಮಾಡಿದವಳ ಗುಣವಾದ ನಾಚಿಕೆ ಬಿಟ್ಟು ಬಾರೋ ನಮ್ಮನಿಗೆ. ರುಕ್ಮಿಣಿಯನ್ನು ಕುರಿತು ಹೇಳ್ತಕ್ಕಂಥ ಮಾತು. ಹೆಚ್ಚಿನಾಡಬೇಡ ನಿನ್ನ ಇಚ್ಛೆಯ ಬಂಟ ನಾನಲ್ಲೇ, ಮೆಚ್ಚಿದವಳ ನೀನಂಬೋದಿನೆನ್ನ ಮನೋಭಾವ ಬಿಚ್ಚಿ ಹೇಳಿದಿನ್ನ ನಾ ತಿಳುಹಿದೆನು, ನಾ ಮೊಗದಿಚ್ಛೆ ಆಡುವನಲ್ಲ, ಮನಕ್ಕೆ ಬಂದಂತೆ ನೀ ಮಾಡೇ ಬಾರೆ ನಿಮ್ಮನಿಗೆ. ಕೃಷ್ಣ ಇದು ನಿಮ್ಮದೇ ಮನೆ ಸತ್ಯಭಾಮೆ ಬಾ ಅಂತ ಹೇಳ್ತಾನೆ. ಆದರೆ ಅಕ್ಕಿಗೇನು, ಇದು ರುಕ್ಮಿಣಿ ಮನೆ, ಸೌತಿ ಮನೆ, ನಾನು ನನ್ನ ಮನೆ ಕರ್ಕೊಂಡು ಹೋಗ್ಬೇಕು ಅಂತಕೊಂಡು ಹೇಳಿ. ಕೃಷ್ಣ ಹೇಳ್ತಾನೆ, ನೀ ಬ್ಯಾರೆ ಅಲ್ಲ, ಅವಳು ಬ್ಯಾರೆ ಅಲ್ಲ, ಇಬ್ಬರೂ ಒಂದೇ, ಆದ್ದರಿಂದ ಇದು ನಿಂದೇ ಮನೆ, ನೀ ಬಾ ಅಂತ ಹೇಳ್ತಾ ಇದ್ದಾನೆ. ಅವರಿಬ್ಬರ ಕರೆಯುವಿಕೆಯನ್ನು ಅದ್ಭುತವಾದ ಪದ್ಯಗಳಿಂದ ನೋಡಿದ್ವಿ ನಾವು. ನಿಮಗೆಲ್ಲ ನಮಸ್ಕಾರ. ಮತ್ತು ನಾಳೆ ಭೇಟಿ ಆಡ್ತೀನಿ ಮುಂದಿನ ಮಾತುಕತೆಯಲ್ಲಿ.